ಶಾಂತಿ ಬಯಸೋ ರಾಷ್ಟ್ರ ನಮ್ಮ ಭಾರತ. ಶಾಂತಿ ಬಯಸೋ ರಾಷ್ಟ್ರ ಅನ್ನೋದನ್ನ ಸಾಬೀತುಪಡಿಸಿದ ಭಾರತ. ನಮಗೆ ಭಾರತ ಸರ್ಕಾರ ನೀಡೋ ಹೇಳಿಕೆ ಮುಖ್ಯ ಆಗ್ಬೇಕೇ ಹೊರತು ಮಾಧ್ಯಮಗಳು ಬಿತ್ತರಿಸೋ ಸುದ್ದಿಗಳಲ್ಲ. ನಮಸ್ಕಾರ. ಪಹಲ್ಗಾಮ್ನಲ್ಲಿ ಉಗ್ರರು ದಾಳಿಯನ್ನು ನಡೆಸಿ ಇಪ್ಪತ್ತಾರು ಪ್ರವಾಸಿಗರನ್ನ ಕೊಂದರು. ಈ ದಾಳಿಗೆ ಪ್ರತಿಯಾಗಿ ಸದ್ಯ OPERATION SINDOOR ಹೆಸರಿನಲ್ಲಿ ಭಾರತ ಪಾಕಿಸ್ತಾನ ಉಗ್ರಗಾಮಿ ನೆಲೆಗಳ ಮೇಲೆ ದಾಳಿಯನ್ನ ನಡೆಸ್ತಾ ಇದೆ. ಪಾಕಿಸ್ತಾನದ ಒಂಬತ್ತು ಉಗ್ರ ನೆಲೆಗಳನ್ನ ಗುರಿಯಾಗಿಸಿಕೊಂಡು ಭಾರತ ದಾಳಿಯನ್ನ ಮಾಡಿತ್ತು. ಇನ್ನು ದೆಹಲಿಯಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿ ದಾಳಿ ನಡೆದ ಬಗ್ಗೆ ಮೊದಲಿಗೆ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ, ಕರ್ನಲ್ ಸೋಫಿಯಾ ಖುರೇಶಿ ಮತ್ತು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಮಾಹಿತಿಯನ್ನ ನೀಡಿದ್ರು. ಈ ಯುದ್ಧ ಭಯೋತ್ಪಾದಕರ ಮೇಲೆ ನಡೆದ ದಾಳಿಯಾಗಿದೆ. ಇದರಲ್ಲಿ ಪಾಕಿಸ್ತಾನದ ನಾಗರಿಕರಿಗೆ ಯಾವುದೇ ತೊಂದರೆಯನ್ನ ಉಂಟು ಮಾಡಿಲ್ಲ ಅಂತ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಅವರು ತಿಳಿಸಿದರು. ನಾನ್ ಎಕ್ಸಲೇಟಿಂಗ್ ವೇನಲ್ಲಿ, ಅಂದ್ರೆ ಪೂರ್ಣ ಪ್ರಮಾಣದ ಯುದ್ಧವಲ್ಲದ ರೀತಿಯಲ್ಲಿ ಪಾಕಿಸ್ತಾನದ ಮೇಲೆ ಆಕ್ಷನ್ ಆಗಿದೆ ಅಂತ ಹೇಳಿದ್ರು. ದೇಶದ ಅಮಾಯಕ ನಾಗರಿಕರನ್ನ ಅಷ್ಟೊಂದು ಕ್ರೂರವಾಗಿ ಹತ್ಯೆ ಮಾಡಿ ವಿಕೃತಿಯನ್ನು ಮೆರೆದ ಉಗ್ರರಿಗೆ ಭಾರತೀಯ ಸೇನೆ ಸರಿಯಾದ ಬುದ್ಧಿಯನ್ನ ಕಲಿಸಿದೆ, ಕಲಿಸ್ತಾ ಇದೆ. ಪಾಕಿಸ್ತಾನ ಮೊದಲಿನಿಂದಾನೂ ಕೂಡ ಎಲ್ಲವನ್ನ ನಿರಾಕರಣೆ ಮಾಡ್ತಾನೆ ಬಂದಿದೆ. ಕಾರ್ಗಿಲ್ ದಾಳಿ ಮಾಡಿಲ್ಲ ಅನ್ನತ್ತೆ, ಮುಂಬೈ ದಾಳಿಯಲ್ಲಿ ತನ್ನ ಕೈವಾಡ ಇಲ್ಲ ಅಂತ ಹೇಳುತ್ತೆ, ಭಯೋತ್ಪಾದಕರ ತರಬೇತಿ ಮತ್ತು ಅಡಗುದಾಣಗಳು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಇಲ್ಲ ಅಂತ ಹೇಳುತ್ತೆ. ಆದ್ರೆ ಅವರ ಹೇಳಿಕೆಗಳನ್ನ ನಂಬೋರಿಲ್ಲ. ಒಸಾಮಾ ಬಿನ್ ಲ್ಯಾಡನ್ ಅಬುತಾಬಾದ್ ಸೇನಾ ನೆಲೆಯ ಬಳಿನೇ ಇದ್ದ ಅನ್ನೋದು ಜಗತ್ತಿಗೆನೆ ತಿಳಿದ ಬಳಿಕ ಜಾಗತಿಕ ಮಟ್ಟದಲ್ಲಿ ಪಾಕಿಸ್ತಾನಕ್ಕೆ ಮತ್ತಾವ ಕ್ರೆಡಿಬಿಲಿಟಿಯೂ ಕೂಡ ಉಳಿದಿಲ್ಲ. ಪಹಲ್ಗಾಮ್ ನರಮೇಧದ ಬಳಿಕ ಭಾರತ ಬಹಳ ತಾಳ್ಮೆ, ಸಂಯಮ ಮತ್ತು ನಿಖರ ರೆಸ್ಪಾನ್ಸ್ ಅನ್ನ ನೀಡಿದೆ. ದಾಳಿಯ ನಂತರ ಭಾರತ ಸರ್ಕಾರ ನೀಡಿದ ಪತ್ರಿಕಾ ಪ್ರಕಟಣೆಯನ್ನ ನಾವೊಮ್ಮೆ ಗಮನಿಸಬೇಕು. ಒಂದು ಜವಾಬ್ದಾರಿಯುತ ಶಾಂತಿ ಬಯಸೋ ರಾಷ್ಟ್ರ ನಮ್ಮದು ಅನ್ನೋದನ್ನ ಭಾರತ ಮತ್ತೊಮ್ಮೆ ಸಾಬೀತನ ಪಡಿಸಿದೆ. ಆಪರೇಷನ್ ಹೆಸರು ಆಕ್ರಮಣಕಾರಿಯಾಗಿರದೆ ಆಪರೇಷನ್ ಸಿಂಧೂರ ಅಂತ ಹೇಳಿ ಇಡಲಾಗಿದೆ. ಪಹಲ್ಗಾಮ್ನಲ್ಲಿ ತಮ್ಮ ಕುಟುಂಬದವರನ್ನ ಕಳೆದುಕೊಂಡ ಹೆಣ್ಣು ಮಕ್ಕಳಿಗೆ ಘನತೆ, ಗೌರವ ಸೂಚಿಸೋ ಹೆಸರಿನದಾಗಿದೆ. ಇಪ್ಪತ್ತೈದು ಮುಗ್ಧ ಭಾರತೀಯರನ್ನ ಮತ್ತು ಒಬ್ಬ ನೇಪಾಳಿಯನ್ನ ಬರ್ಬರವಾಗಿ ಕೊಂದ ಹಿನ್ನೆಲೆಯಲ್ಲಿ ಈ ಹೆಜ್ಜೆಯನ್ನ ಇಡಲಾಗಿದೆ ಅಂತ ಭಾರತ ಸ್ಪಷ್ಟಪಡಿಸಿದೆ. ನಮ್ಮ ನಡೆ ನಿರ್ದಿಷ್ಟ, ವಿವೇಚನಾಭರಿತ ಮತ್ತು ಉದ್ವಿಗ್ನತೆ ಹೆಚ್ಚಿಸೋ ಉದ್ದೇಶ ಅಲ್ಲದು. Our actions have been focused, measured and non escalatory in nature ಅಂತ ಹೇಳಿದೆ. ಮುಂದುವರೆದು ಭಾರತ ಈ ದಾಳಿಗಳನ್ನ ಪಾಕಿಸ್ತಾನದ ಸೇನೆ ನೆಲೆಗಳ ಮೇಲೆ ಮಾಡಿಲ್ಲ ಮತ್ತು ದಾಳಿಯ ನೆಲೆಗಳ ಆಯ್ಕೆ ಮತ್ತು ವಿಧಾನವನ್ನ ಸಾಕಷ್ಟು ಸಂಯಮವನ್ನ ವಹಿಸಿ ನಿರ್ಧಾರ ಮಾಡಲಾಗಿದೆ ಅಂತ ಭಾರತ ವಿವರವನ್ನ ನೀಡಿದೆ. ಈ ಪತ್ರಿಕಾ ಹೇಳಿಕೆಯಲ್ಲಿ ಸರ್ಕಾರ ಬಳಸಿರೋ ಭಾಷೆಯ ಬಗ್ಗೆ ನನಗೆ ಅಪಾರ ಹೆಮ್ಮೆ ಇದೆ. ಪ್ರತಿ ಪದವೂ ಕೂಡ ಅಳೆದು ತೂಗಿ ಬಳಸಲಾಗಿದೆ. ಅದರಲ್ಲಿರೋ ಸ್ಪಷ್ಟ ಪದಗಳು ನಮ್ಮ ನಿಲುವುಗಳನ್ನ ತಣ್ಣಗೆ ಹೇಳ್ಬಿಡುತ್ತೆ. ಭಾರತಕ್ಕೆ ಅಗಾಧ ಸಂಯಮ ಇದೆ. ಆದ್ರೆ ಈ ಸಂಯಮವನ್ನ ಪರೀಕ್ಷೆ ಮಾಡಬೇಡಿ. ನಮ್ಮನ್ನ ಕೆಣಕಿದ್ರೆ ನಾವು ತಾಳಬಹುದಾದ ಉಗ್ರ ರೂಪದ ಒಂದು ಝಲಕನ್ನ ನೀವು ನೋಡಿದಿರಿ, ಎಚ್ಚರ ಅಂತ ಪ್ರೆಸ್ ರಿಲೀಸ್ ಅನ್ನ ಮಾಡಲಾಗಿದೆ. Hats off to the Bharat ಸರ್ಕಾರ. ಭಾರತ ಸರ್ಕಾರ ನೀಡಿದ ಪತ್ರಿಕಾ ಹೇಳಿಕೆಯಷ್ಟೇ ನಮಗೆ ಮುಖ್ಯ ಆಗ್ಬೇಕು, ಮಾಧ್ಯಮಗಳು ಬಿತ್ತರಿಸೋ ಸುದ್ದಿಗಳಲ್ಲ. Nobody needs a full scale war. ಅಂದ್ರೆ ಯಾರಿಗೂ ಕೂಡ ಪೂರ್ಣ ಪ್ರಮಾಣದ ಯುದ್ಧ ಬೇಕಾಗಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.